ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಅಹಂಭಾವದ ವಿಸರ್ಜನೆ ಮಾಡಿ ಸುಖ ದುಃಖಕ್ಕೆ ಅತೀತರಾಗಬೇಕು. ಭಕ್ತಿ ಎಂದರೆ ಸಂಲಗ್ನವಾಗುವುದು. ನಾವು ವಿಷಯಕ್ಕಾಗಿ ಭಗವಂತನ ಪ್ರಾರ್ಥನೆ ಮುಂತಾದವುಗಳನ್ನು ಮಾಡಿದರೆ ಅದು ವಿಷಯದ ಭಕ್ತಿಯಾಗುತ್ತದೆ. ಭಗವಂತನದು ಹೇಗೆ ಆಗುತ್ತದೆ? ಅಹಂಭಾವ ಬಂದಿತೆಂದರೆ ಸಂಕಲ್ಪಗಳು ಏಳುತ್ತವೆ ಹಾಗೂ ಸಂಕಲ್ಪಾತ್ಮಕ ವಿಷಯಗಳೇ ಮನಸ್ಸಿನಲ್ಲಿ ಬರುತ್ತವೆ. ಅಹಂಭಾವವನ್ನಿಟ್ಟುಕೊಂಡು ಪರಮೇಶ್ವರನ ಬಹಳಷ್ಟು ಸೇವೆ ಮಾಡಿದರೂ ಅದರಲ್ಲಿ ನ್ಯೂನತೆ ಇರುತ್ತದೆ. ಪ್ರಪಂಚದ ತ್ಯಾಗ ಮಾಡಿ ವಿರಕ್ತನಾಗಿ ಮಠ ಕಟ್ಟಿದನು ಹಾಗೂ ಮಠದ ಬಂಧನದಲ್ಲಿ ಬಿದ್ದುಕೊಂಡನು. ಭಗವಂತನಿಗೆ ಆಭರಣಗಳನ್ನು ಹಾಕುವುದು ಅವನ ರೂಪವು ನಮಗೆ ಸುಂದರವಾಗಿ ಕಾಣಬೇಕೆಂದು. ಉತ್ತಮ ಕರ್ಮಗಳಲ್ಲಿಯೂ ಕೂಡ ಅಹಂಭಾವವು ಹೇಗೆ ಅಡಗಿಕೊಂಡು ಕುಳಿತಿರುತ್ತದೆ ಎಂಬುದನ್ನು ಎಂ ಅಡಗಿಕೊಂಡು ಅಹಂಭಾವವು ಹೇಗೆ ಅಡಗಿಕೊಂಡು ಕುಳಿತಿರುತ್ತದೆ ಎಂಬುದನ್ನು ನೋಡಿರಿ. ಸ್ವಲ್ಪದರಲ್ಲಿ ಹೇಳಬೇಕೆಂದರೆ ಅಹಂಭಾವದ ವಿಸರ್ಜನೆ ಮಾಡಬೇಕು. ಸಾಧುಗಳು ಕರ್ತೃತ್ವ ಭಾವವನ್ನು ಭಗವಂತನಿಗೆ ಕೊಡುತ್ತಾರೆ. ವಾಸ್ತವಿಕವಾಗಿ ನಾವು ಕರ್ತ ಇರುವುದೇ ಇಲ್ಲ. ನಾವು ಕರ್ತ ಎಂದು ತಿಳಿದುಕೊಂಡರೂ ನಮ್ಮ ಇಚ್ಛೆಯಂತೆ ಎಲ್ಲ ಸಂಗತಿಗಳು ಎಲ್ಲಿ ನಡೆಯುತ್ತವೆ? ಆದರೆ ಇಲ್ಲದ ಕರ್ತೃತ್ವ ಭಾವವನ್ನು ತನ್ನ ಕಡೆಗೆ ತೆಗೆದುಕೊಂಡು ಸುಖಿ ಅಥವಾ ದುಃಖಿ ಆಗುತ್ತಾನೆ. ಕರ್ತೃತ್ವ ಭಾವವು ಯಾರದಿರುತ್ತದೆಯೋ ಅವರಿಗೆ ಅದನ್ನು ಕೊಟ್ಟು ನಾವು ಸುಖ ದುಃಖಕ್ಕೆ ಅತೀತರಾಗಬೇಕು. ಇದೆಲ್ಲವೂ ಭಗವಂತನದೇ ಇರುತ್ತದೆ ಎಂಬ ಮಾತನ್ನೇ ವೇದ ಶ್ರುತಿಗಳು ಹೇಳುತ್ತಿರುತ್ತವೆ. ಇದೆಲ್ಲವೂ ರಾಮನದೇ ಇರುತ್ತದೆ, ಅವನೇ ಎಲ್ಲದಕ್ಕೂ ಕರ್ತ ಇರುತ್ತಾನೆ ಎಂದು ಸಂತರು ಹೇಳುತ್ತಾರೆ. ಇಬ್ಬರ ಹೇಳಿಕೆಯು ಒಂದೇ ಆಗಿರುತ್ತದೆ. ಇಂಥ ಭಾವನೆಯನ್ನು ಇಟ್ಟುಕೊಂಡರೆ ಸುಖ ದುಃಖಗಳನ್ನು ಅನುಭವಿಸಬೇಕಾಗಿ ಬರುವುದಿಲ್ಲ.
ನಾನು ಕರ್ತ ಅಲ್ಲ, ರಾಮನೇ ಕರ್ತ ಇರುತ್ತಾನೆ ಎಂಬ ಭಾವನೆಯನ್ನು ಬೆಳೆಸಬೇಕು. ಇದೇ ನಿಜವಾದ ಉಪಾಸನೆಯಾಗಿರುತ್ತದೆ. ನಾನು ಏನೂ ಅಲ್ಲ, ಕೇವಲ ಗೊಂಬೆಯಾಗಿರುತ್ತೇನೆ ಎಂದು ತಿಳಿಯಬೇಕು. ಕೇವಲ ಭಗವಂತನೊಬ್ಬನೇ ನನ್ನವನೆನ್ನಬೇಕು. ಸಂತರ ಹತ್ತಿರ ಇರುವುದರಿಂದ ಆಸಕ್ತಿಯು ಸಂಪೂರ್ಣವಾಗಿ ಹೋಗದಿದ್ದರೂ ನಮಗೆ ಗೊತ್ತಿಲ್ಲದಂತೆ ಕಡಿಮೆಯಾಗುತ್ತಿರುತ್ತದೆ. ಆದ್ದರಿಂದ ನಾವು ಯಾವಾಗಲೂ ಸತ್ಸಮಾಗಮದಲ್ಲಿ ಇರಬೇಕು. ಸಂಗತಿ ಹಾಗೂ ಅಭ್ಯಾಸ ಇವುಗಳದ್ದು ನಮ್ಮ ಮನಸ್ಸಿನ ಮೇಲೆ ಬಹಳ ಪರಿಣಾಮವಾಗುತ್ತದೆ. ನಾವು ಕೈಯಲ್ಲಿ ಬಡಿಗೆ ಹಿಡಿದುಕೊಂಡರೆ ಸುಮ್ಮನೆ ಯಾರನ್ನಾದರೂ ಬಡಿಯಬೇಕೆನ್ನಿಸುತ್ತದೆ. ಇದು ಬಡಿಗೆಯ ಸಹವಾಸದ ಪರಿಣಾಮ. ಆದರೆ ನಾವು ಕೈಯಲ್ಲಿ ಜಪಮಾಲೆಯನ್ನು ಹಿಡಿದುಕೊಂಡರೆ ಜಪವನ್ನೇ ಮಾಡುತ್ತೇವೆ. ಅದರಿಂದ ಯಾರನ್ನೂ ಬಡಿಯಲಾರೆವು. ನಮ್ಮ ವಸ್ತ್ರದಲ್ಲಿ, ವರ್ತನೆಯಲ್ಲಿ, ಮಾತಿನಲ್ಲಿ ಎಲ್ಲ ಕಡೆಗೂ ಸಂಗತಿಯು ನಮ್ಮ ಮೇಲೆ ಪರಿಣಾಮ ಬೀರುತ್ತದೆ. ಆದ್ದರಿಂದ ಯಾವಾಗಲೂ ಸಂತರ ಸಹವಾಸದಲ್ಲಿ ಇರಬೇಕು. ಆಕಳು ತನ್ನ ಕರುವಿನ ಹಿಂದಿನಿಂದ ಬರುವಂತೆ ಸಂತರು ನಾಮದ ಹಿಂದೆ ಬರಲಿಕ್ಕೆ ಬೇಕು. ಅವರು ನಾಮ ತೆಗೆದುಕೊಳ್ಳುವವರನ್ನು ಹುಡುಕುತ್ತಾ ಬರುತ್ತಾರೆ ಹಾಗೂ ಅವರ ಹಿಂದಿನಿಂದ ಭಗವಂತನು ಬಂದನೆಂದೇ ತಿಳಿಯಬೇಕು. ಆಸ್ಪತ್ರೆಗೆ ಹೋದ ರೋಗಿಯು ವೈದ್ಯರ ಸ್ವಾಧೀನರಾಗುವಂತೆ ನಾವು ಸಂತರ ಮನೆಗೆ ಹೋದರೆ ಅವರ ಸ್ವಾಧೀನರಾಗುತ್ತೇವೆ. ಆದ್ದರಿಂದ ನಾವು ಸಂತರ ಸಹವಾಸದಲ್ಲಿ ಇದ್ದರೆ ನಮ್ಮ ಕರ್ತೃತ್ವವು ಸಮಾಪ್ತವಾಗುತ್ತದೆಂದು ತಿಳಿಯಬೇಕು. ಸತ್ಸಂಗತಿಯಿಂದ ಸಾಧಕನ ಉನ್ನತಿಯಾಗುತ್ತದೆ. ಸಂತರನ್ನು ಗುರುತಿಸುವುದಕ್ಕಾಗಿ ಅನುಸಂಧಾನದ ಹೊರತಾಗಿ ಬೇರೆ ಸಾಧನೆ ಇರುವುದಿಲ್ಲ. ಸಂತರಿಗೆ ಭಕ್ತಿಯ ವ್ಯಸನವಿರುತ್ತದೆ. ಅವರು ಯಾವಾಗಲೂ ನಾಮದಲ್ಲಿ ಇರುತ್ತಾರೆ. ಸಂತರು ಭಗವಂತನ ಹೊರತಾಗಿ ಬೇರೆ ಕಡೆಗೆ ಇರುವುದೇ ಇಲ್ಲ. ಆದ್ದರಿಂದಲೇ ಅವರು ಸಂತರಾಗಿರುತ್ತಾರೆ. ಆದ್ದರಿಂದಲೇ ದೇವಸ್ವರೂಪರಾಗಿರುತ್ತಾರೆ. ಭಗವಂತನ ನಾಮ ಸಿದ್ಧ ಮಾಡಿಕೊಡುವುದೇ ಸಂತರು ಜಗತ್ತಿನ ಮೇಲೆ ಮಾಡುವ ದೊಡ್ಡ ಉಪಕಾರವಾಗಿರುತ್ತದೆ. ಎಲ್ಲವೂ ರಾಮನದೇ ಇರುತ್ತದೆಂದು ತಿಳಿಯುವುದೆಂದರೆ ಎಲ್ಲವನ್ನೂ ರಾಮನಿಗೆ ಅರ್ಪಣ ಮಾಡಿದಂತೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.